ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ಇವತ್ತು ಸಹ ನಾವು ನುಗ್ಗೆ ಅಂಟಿನ ಬಗ್ಗೆ ಸ್ವಲ್ಪ ವಿಷಯನ ತಿಳ್ಕೊಳ್ಳೋಣ. ನಾನೀಗ ಆಲ್ರೆಡಿ ಹಿಂದಿನ ವಾರದಲ್ಲಿ ನುಗ್ಗೆ ಅಂಟಿನ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೆ. ತುಂಬ ಜನ ಇದ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿ ಕೊಡಿ, ಇನ್ನೂ ಸ್ವಲ್ಪ ತಿಳಿಸಿ ನಮಗೆ ಡೀಟೇಲಾಗಿ ಅಂತ ಕೇಳಿದ್ರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವೆಲ್ಲರೂ ಸಹ ಈ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ನುಗ್ಗೆ ಮರನ ಕಟ್ ಮಾಡ್ತೀವಿ ಭೂಮಿಯಿಂದ ಒಂದಡಿ ಎರಡು ಅಡಿಗೆ. ಸೊ ಅದು ಮತ್ತೆ ನಮಗೆ ಹೊಸದಾಗಿ ಚಿಗುರಿ ನಮಗೆ ನಾಲ್ಕು ತಿಂಗಳಲ್ಲಿ ಹೂವಾಗೋದಕ್ಕೆ ಶುರು ಆಗುತ್ತೆ. ಈ ಸಮಯದಲ್ಲಿ ಹೆಚ್ಚಾಗಿ ನಮಗೆ ಸಿಗುವಂಥ ಪದಾರ್ಥನೇ ಈ ನುಗ್ಗೆ ಅಂಟು. ನಾವು ಹೇಗೆ ನುಗ್ಗೆ ಮರಕ್ಕೆ ಹೇಟ್ ಹೊಡೆದಿದ್ವಿ, ಈಗ ನಮಗೇನಾದರೂ ಹೇಟ್ ಆಗಿದಾಗ ಹೇಗೆ ನಮಗೆ ರಕ್ತ ಬರುತ್ತೆ, ಹಾಗೆಯೇ ನುಗ್ಗೆ ಮರಕ್ಕೆ ಒಂದು ಸ್ಟ್ರೆಸ್ ಕ್ರಿಯೇಟ್ ಆಗಿ ನನಗೆ ತೊಂದರೆ ಆಗಿದೆ ಅನ್ನೋ ಕಾರಣಕ್ಕೆ ಅಲ್ಲಿಂದ ಒಂದು ದ್ರವನ ಹೊರಸೂಸುತ್ತೆ. ಅದೇ ಸ ಅದನ್ನೇ ನಾವು ನುಗ್ಗೆ ಅಂಟು ಅಂತ ಕರಿತೀವಿ. ನಾವು ಇವತ್ತೇನಾದರೂ ನುಗ್ಗೆಗೆ ಹೇಟು, ಮರಕ್ಕೆ ಹೇಟು ಬಿದ್ದಿದೆ ಅಂತ ಅಂದಾಗ ನಿಮಗೆ ನಾಳೆ ಅಥವಾ ನಾಳಿದ್ದು ಆ ಜಾಗದಲ್ಲಿ ಎಲ್ಲಿ ಏಟು ಬಿದ್ದಿದೆ ಅಲ್ಲಿ ನಮಗೆ ಹೇಗೆ ರಕ್ತ ಹೆಪ್ಪುಗಟ್ಟುತ್ತೋ ಹಾಗೆ ಈ ನುಗ್ಗೆ ಅಂಟಿಂದ ಅದು ಕವರ್ ಮಾಡಿಕೊಂಡು ಯಾವುದೇ ರೀತಿಯ ಕೀಟಗಳು ಬಂದು ಅದಕ್ಕೆ ಆಕ್ರಮಣ ಮಾಡದೇ ಇರೋ ಥರ ಅಥವಾ ನೀರೆಲ್ಲ ಬಿದ್ದು ಏನು ಹಾಳಾಗದೇ ಇರೋ ಥರ ತನ್ನ ಮರನ ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಅಂಟು ಬರುತ್ತೆ. ಈ ಅಂಟು ತುಂಬ ಮೆಡಿಸಿನಲ್ ಆಗಿರುತ್ತೆ. ನಾವು ಇದನ್ನು ಆಯುರ್ವೇದದಲ್ಲಿ ಭಾಳ ವರ್ಷಗಳಿಂದ ಇದನ್ನು ನಾವು ಮೆಡಿಸಿನಲ್ ಆಗಿ ಯೂಸ್ ಮಾಡ್ತಾ ಬಂದಿದ್ದಾರೆ. ಈ ಅಂಟನ್ನು ನಾವೇನು ಮಾಡ್ಬೋದು ಅಂದರೆ, ಇದು ಇದ್ರ ಗುಣ ಏನಂದರೆ ಒಂದೇ ಕಲ್ಲರ್ ಇರೋದಿಲ್ಲ, ಒಂದು ಸ್ವಲ್ಪ ಬಿಳಿ ಭಾಗ, ಕೆಂಪು, ಡಾರ್ಕ್ ಬ್ರೌನು. ಸೊ ಒಂದೊಂದು ಮರದಲ್ಲಿ ಆ ಜಾಗದಲ್ಲಿ ಹೆಂಗೆ ಹೇಟ್ ಬಿದ್ದಿದೆ, ಯಾವ ಟೈಮಲ್ಲಿ ಬಂದಿದೆ, ಆ ರೀತಿ ಕಲ್ಲರ್ ಬದಲಾಗ್ತಾ ಹೋಗುತ್ತೆ. ತುಂಬ ಹೊಸದು ಅಂದರೆ ಈಗ ಗಮ್ ಬರ್ತಾಯಿದೆ ಅಂದಾಗ ಬೆಳ್ಳಗಿರುತ್ತೆ, ಆಮೇಲೆ ಅದು ನಿಮಗೆ ಕೆಂಪು ಅಥವಾ ಬ್ರೌನ್ ಕಲರ್ ಆಗಿ ಚೇಂಜ್ ಆಗ್ತಾ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಈಗ ಈಗ ನಾನು ಏನು ತೆಗಿತಾ ಇದ್ದೀನಿ, ಇದು ನಿನ್ನೆ ಬಹುಶಃ ಹೇಟ್ ಬಿದ್ದಾಗ ಅದು ಶುರುವಾಗಿದೆ ಗಮ್ ಬರೋದಕ್ಕೆ. ತುಂಬ ಚೆನ್ನಾಗಿ ಸಿಗ್ತಾಯಿದೆ. ನಮ್ಗೆ ನಾಳೆ ಕಲೆಕ್ಟ್ ಮಾಡೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಈಗ ತುಂಬ ಇನ್ನೂ ದ್ರವ ರೂಪದಲ್ಲೇ ಇದೆ, ಆದರೂ ಸಹ ಏನದು ಕಲೆಕ್ಟ್ ಮಾಡ್ಬೋದು ನಾವು. ಈ ರೀತಿ ನಮ್ಗೆ ಎಲ್ಲೆಲ್ಲಿ ಅದು ಹೆಪ್ಪುಗಟ್ಟಿರೋ ಥರ ಸ್ಟೆಮ್ ಮೇಲೆಲ್ಲ ಗಟ್ಟಿಯಾಗಿರುತ್ತೆ, ಆ ಗಮ್ಮನ್ನೆಲ್ಲ ನಾವು ಕಲೆಕ್ಟ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿರ್ತೀವಿ. ಇದನ್ನು ನೀವು ಯಾರಿಗಾದರೂ ತುಂಬ ಜಾಯಿಂಟ್ಸ್ ಪೇಯ್ನ್ ಇದೆ ಅಂದಾಗ, ಸ್ಕಿನ್ ಪ್ರಾಬ್ಲಮ್ ಇದೆ, ಇಚ್ಚಿಂಗ್ ಇದೆ, ಅಲರ್ಜೀಸ್ ಇದೆ, ಅಥವಾ ತುಂಬ ತಲೆನೋವು, ಹೊಟ್ಟೆ ನೋವು, ಈ ಥರ ಕೆಲವೊಂದು ಕಾಯಿಲೆಗಳಿಗೆ ಆಯುರ್ವೇದದಲ್ಲಿ ಔಷಧಿಯಾಗಿ ಬಳಸ್ತಾರೆ. ಇದನ್ನು ನಾವು ಸಾಸಿವೆ ಕಾಳಿನ ಜೊತೆ ಸೇರಿಸಿ ಆರ್ಥರೈಟ್ಗೂ ಆರ್ಥರೈಟಿಸ್ಗೂ ಸಹ ಔಷಧಿಯನ್ನು ಮಾಡಿ ಇದರಿಂದ ಗುಣಪಡಿಸ್ಕೋತಾರೆ. ಜಾಯಿಂಟ್ ಪೇನ್ಸು ತುಂಬ ಗಣನೀಯವಾಗಿ ಇದರಲ್ಲಿ ವಾಸಿ ಆಗುತ್ತೆ. ಅದಲ್ಲದೆ ಮೆನ್ಸ್ ಫರ್ಟಿಲಿಟಿಗೆ ಸ್ಪರ್ಮ್ ಕೌಂಟ್ ಜಾಸ್ತಿ ಆಗೋದಕ್ಕೂ ಸಹ ತುಂಬ ಉತ್ತಮವಾಗಿ ಇದು ಕೆಲಸ ಮಾಡುತ್ತೆ. ಬಳಸೋದು ಹೇಗಪ್ಪ ಅಂತಂದರೆ, ಏನಿದು ಚೆನ್ನಾಗಿ ತೊಳೆದು ಒಣಗಿಸಿಟ್ಟಿರ್ತೀವಿ. ಐದು ಗ್ರಾಮ್ ಅಂದರೆ ಹಾ ಪಾಯಿಂಟ್ ಫೈವ್ ಗ್ರಾಮಿಂದ ಒಂದು ಗ್ರಾಮ್ ಅಷ್ಟೇ ಒಂದು ಒಬ್ರಿಗೆ. ಅಷ್ಟನ್ನು ಮಾತ್ರ ರಾತ್ರಿ ನೀರಲ್ಲಿ ನೆನೆ ಹಾಕಬೇಕು. ಬೆಳಿಗ್ಗೆ ಎಂಪ್ಟಿ ಸ್ಟಮಕಲ್ಲಿ ಅಂದರೆ ಹಾಳು ಹೊಟ್ಟೆನಲ್ಲಿ ಅದನ್ನು ನೀವು ಡಿಸ್ಕಾರ್ಡ್ ಮಾಡಿ ಆ ನೀರು ಏನು ನೆನೆಸಿಟ್ಟಿರೋ ನೀರನ್ನ ನೀವು ಕುಡಿತಾ ಬರಬೇಕು. ಈ ರೀತಿ ನೀವು ಕೆಲವು ದಿನಗಳ ಅಥವಾ ಹದಿನೈದು ದಿವಸ, ಇಪ್ಪತ್ತು ದಿವಸ ಇಲ್ಲ ಒಂದು ತಿಂಗಳು ಮಾಡೋದ್ರಿಂದ ನಿಮಗೆ ಏನು ತೊಂದರೆ ಇರುತ್ತೆ ಅದು ಆ ತೊಂದರೆಯಿಂದ ಗುಣಮುಖರಾಗ್ತೀರಾ ಅಂತ ಗೊತ್ತಾಗ್ತಾ ಬರುತ್ತೆ. ತುಂಬ ಏನಾದರೂ ಯಾರಿಗಾದರೂ ತೊಂದರೆ ಇದೆ, ಅಲರ್ಜಿಸ್ ಇದೆ ಅಥವಾ ಯಾವುದಾದ್ರೂ ಕಾಯಿಲೆಯಿಂದ ಅಥವಾ ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೀರಾ ಅಂದಾಗ ದಯವಿಟ್ಟು ನಿಮ್ಮ ವೈದ್ಯರನ್ನು ಕೇಳಿ ನಂತರ ಇದನ್ನು ತಗೊಳ್ಳೋದು ಉತ್ತಮ ಅಂತ ಹೇಳ್ತೀನಿ. ಈ ರೈತರ ಪಾಯಿಂಟ್ ಆಫ್ ವ್ಯೂನಲ್ಲಿ ನುಗ್ಗೆ ಮರನ ಬರೇ ಹೂವು ಅಥವಾ ಕಾಯಿ ಸೊಪ್ಪು ಮಾತ್ರ ಬೆಳೆದಲೇ ಈ ರೀತಿ ಬರೋವಂಥ ದ್ರವನೂ ಸಹ ನಾವು ವೇಸ್ಟ್ ಆಗಕ್ಕೆ ಬಿಡ್ದಂಗೆ ಕಲೆಕ್ಟ್ ಮಾಡಿಕೊಂಡು ನಾವು ಯಾರಿಗಾದ್ರೂ ಜಾಯಿಂಟ್ ಪೇನ್ಸ್ ಇರೋರು ಸಣ್ಣ ಪುಟ್ಟ ಕಾಯಿಲೆಗೆ ಬಳಸ್ಕೋಬೋದು. ಅಥವಾ ಆಯುರ್ವೇದದಲ್ಲಿ ಯಾರು ಮೆಡಿಸಿನ್ ಮಾಡ್ತಾಯಿರ್ತಾರೆ, ಕಂಪ್ನಿಗಳಿರ್ತವೆ ಅಥವಾ ಪಂಡಿತರಿರ್ತಾರೆ, ಅವರಿಗಾದರೂ ಸಹ ನಾವು ಇದನ್ನು ತಲುಪಿಸೋ ರೀತಿ ಮಾಡೋದ್ರಿಂದ ನಿಮ್ಮ ಆದಾಯನೂ ಹೆಚ್ಚಿಗೆ ಆಗುತ್ತೆ ಹಾಗೂ ಅದನ್ನು ಉತ್ತಮ ರೀತಿಯಲ್ಲಿ ಬಳಸ್ಕೊಂಡಂಗೂ ಆಗುತ್ತೆ. ಈ ನಿಟ್ಟಿನಲ್ಲಿ ನುಗ್ಗೆ ಮರನ ನಾವು ಎಲ್ಲ ರೀತಿಯಲ್ಲೂ ಸಹ ಬಳಸ್ಕೋಬೋದು. ಅತ್ಯಂತ ಹೆಚ್ಚು ಮೆಡಿಸಿನಲ್ ವ್ಯಾಲ್ಯೂಸ್ ಇರೋವಂಥ ಗಿಡ, ಪ್ರತಿಯೊಂದು ಭಾಗನೂ ಸಹ ನಾವು ಬಳಸ್ಕೋಬೋದು. ನನ್ನ ವಿಡಿಯೋಸ್ಗಳಲ್ಲಿ ನೋಡ್ತಾ ಬಂದಾಗ ನಾನು ನುಗ್ಗೆ ಬಗ್ಗೆ ಭಾಳಷ್ಟು ಅದರ ಉಪಯೋಗನ ಹೇಗೆ ಮಾಡ್ಕೋಬೋದು, ಯಾವ್ಯಾವ ರೀತಿ ವ್ಯಾಲ್ಯೂ ಅಡಿಷನ್ ಪ್ರಾಡಕ್ಟ್ಸ್ ಮಾಡ್ಬೋದು, ನಾವು ಹೇಗೆ ಬಳಕೆ ಮಾಡ್ಕೋಬೋದು, ಹೆಂಗೆ ಉಪಯೋಗ ತೊಗೋಬೋದು ಅನ್ನೋದು ತುಂಬ ಹಾಕಿದ್ದೀನಿ. ನನ್ನ ಹಳೆ ವಿಡಿಯೋಸ್ನ ನೋಡಿದ್ರೆ ನಿಮ್ಗೆ ಅದರಲ್ಲಿ ಡೀಟೇಲಾಗಿ ಸಿಗುತ್ತೆ. ಸದ್ಯಕ್ಕೆ ಈ ನುಗ್ಗೆ ಗಮ್ ಬಗ್ಗೆ ಮಾತ್ರ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿನ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ಹೇಗೆ ಬಳಸೋದು, ಎಷ್ಟು ತೊಗೋಬೋದು ಅಂತ. ಉತ್ತಮವಾದ ಪ್ರೈಸು ಸಹ ಸಿಗುತ್ತೆ ನಿಮಗೆ. ಸೊ ಈ ರೀತಿ ನಿಮ್ಮ ಮನೇಲಿರುವಂಥ ಒಂದು ನುಗ್ಗೆ ಮರದಿಂದನೂ ಸಹ ನೀವು ನುಗ್ಗೆ ಗಮ್ನ ಕಲೆಕ್ಟ್ ಮಾಡ್ಕೊಳ್ಳಿ, ಅದರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಒಳ್ಳೆಯದಾಗಲಿ.